ಅನ್ನೋದನ್ನ ನೀವೆಲ್ಲ ಅಭಿಪ್ರಾಯ ಕೊಟ್ಟು ತಿಳಿಸಿದಿರಿ. ಆದ್ರೆ ನಾವು ಯಾವ ಕಡೆಗೆ ಹೋಗ್ಬೇಕು ಅಂತ ನಾವು ಯಾವಾಗಲೂ ಡಿಸೈಡ್ ಮಾಡಿಲ್ಲ. ಆದ್ರೆ ಮೊನ್ನೆ ನಾನು ಚೆನ್ನೈಗೆ ಹೋಗಿದ್ದೆ. ಚೆನ್ನೈಗೆ ಹೋದಾಗ ಮತ್ತೆ ನಮ್ಮ DCM ಮತ್ತೆ ಇವರು CM ಇಬ್ರು ಸಹ ನನಗೆ ಫೋನ್ ಮಾಡಿ ಕೇಳಿದ್ರು, ಕೃಷ್ಣೇಗೌಡ್ರೆ ಬರ್ಬೇಕು, ನೀವು ಬಂದು ನಮ್ಗೆ ಕಾಣ್ಬೇಕು ಅಂದ್ರು. ಸರ್ ನಾನು ಇಲ್ಲಿಲ್ಲ ಸರ್, ಚೆನ್ನೈಲಿ ಇದ್ದೀನಿ ಅಂತ ಅಂದೆ. ಆದ್ರೆ ನಾಳೆನಾದ್ರೂ ಬಂದು ಕಾಣಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಏನ್ ಮಾಡಿದೆ, ನಾನು ಚೆನ್ನೈಯಿಂದ ಬಂದನು ನಾನ್ ಮಾಡ್ದ ಅಲ್ಲಿ KPCC ಬನ್ನಿ ಅಂತ ಹೇಳಿದ್ರು. ನಾನು ಹೋಗಿ ಅಲ್ಲೊಂದೊಂದು 25-30 ಜನ ಇರ್ತಾರೆ, ಹೋಗಿ ಸುಮ್ನೆ ಮಾತಾಡ್ಸ್ಕೊ ಬರೋಣ ಅಂತ ಹೋದೆ. ಯಾಕೆಂದ್ರೆ ದೊಡ್ಡರು ಹೇಳಿದ್ಮೇಲೆ ಅಲ್ಲಿ ಹೋಗಿ ಮಾತಾಡ್ಬೇಕು ಅಂತ ಹೇಳಿ ನಾನು ಅಲ್ಲಿ ಹೋದೆ. ಹೋದ ತಕ್ಷಣ ಅಲ್ಲಿ ನೋಡಿದ್ರೆ ಸುಮಾರು ಒಂದು 5-6 ಸಾವಿರ ಜನ ಇದ್ರು. ಇದು ಸನ್ನಿವೇಶ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿದ ಅಲ್ಲಿಂದ ವಾಪಸ್ ಬಂದೆ. ವಾಪಸ್ ಬಂದು ನಾವು ಸಲೀಸ್ ಮನೆಗೆ ಬಂದ ಆಮೇಲೆ ಅವರು ಸ್ವಲ್ಪ ಕೇಳಿದ್ರು, ಎಲ್ಲೋದ್ರು ಎಲ್ಲೋದ್ರು ಅಂತ ಹೇಳ್ಬಿಟ್ಟು, ಇಲ್ಲ ಸರ್ ಅವ್ರು ಹೊರಗಡೆ ಹೋದ್ರು ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯ್ತು ಬಿಡಿ ಇನ್ನೊಂದ್ ದಿವಸ ಮಾತಾಡೋಣ ಅಂತ ಹೇಳಿದ್ರು. ಅಷ್ಟೇ ನಾವು ಬಿಟ್ರೆ KPCC ಹತ್ರ ಹೋಗಿ ನಾನು ನಿಂತಿರ್ಲಿಲ್ಲ. ನಾನು ಯಾರ ಮನೆ ಬಾಗಿಲು ತಟ್ತಾ ಇಲ್ಲ ನಾನು. ಅಂದ್ರೆ ನಮಗೆ ಬೇಕಾಗಿರೋದು ನಮ್ಮ ಇಲ್ಲಿ ಅರಕಲಗೂಡು ತಾಲೂಕಲ್ಲಿ ಏನ್ ಸಮಸ್ಯೆಗಳಿದ್ದಾವೆ ಅದನ್ನ ಬಗೆಹರಿಸಕ್ ಬಂದಿದೆ ಹೊರತು ಯಾವ ರಾಜಕಾರಣಿ ಮನೆ ಮುಂದೆ ಹೋಗಿ ನಾನು ಅಧಿಕಾರ ಕೊಡಿ, ನನ್ಗೆ ಇನ್ನೊಂದು ಕೊಡಿ ಅಂತ ಹೇಳ್ಬಿಟ್ಟು ನಾನು ಕೇಳೋದಲ್ಲ. ನಾವೇನಿದ್ರು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕೋಸ್ಕರ ನಾನ್ ಬಂದಿರೋದು, ರಾಜಕಾರಣಕ್ಕೆ ಬಂದಿರೋದು ಬಿಟ್ರೆ ಬೇರೆ ಇನ್ನೇನಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಇರ್ತೀನಿ, ಯಾವಾಗ ಏನ್ ಬೇಕಾದ್ರೂ ಇರ್ತೀನಿ. ಏನಾದ್ರೂ ಒಂದು ಸ್ಥಾನಮಾನ ಸಿಕ್ಕಿದ್ರೆ ಇನ್ನೂ ಹೆಚ್ಚಿಗೆ ಕೆಲಸ ಕಾರ್ಯಗಳನ್ನ ಮಾಡಕ್ ಹೋದು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಇರ್ತೀನಿ. ದಯಮಾಡಿ ಯಾರು ಚೆನ್ನಾಗಿ ನಮ್ಮನ್ನ ನಮ್ಮ ತಾಲೂಕಿನ ಜನಕ್ಕೆ ಏನಾದ್ರು ಸಹಾಯ ಮಾಡಂತ ಯೋಗ್ಯತೆ ಕೊಡ್ತಾರೆ ಅಂತ ಕಡೆಗೆ ಸಹಾಯ ಇದ್ಕೊಂಡು ಈ ತಾಲೂಕನ್ನು ಅಭಿವೃದ್ಧಿ ಮಾಡೋಣ. ಇವಾಗ ನೋಡ್ತಾ ಇದೀವಿ, ಇಲ್ಲಿ ಹೆಚ್ಚು ಕಡಿಮೆ ಒಂದು 2-3 ಸಾವಿರ ಬೋರ್ ಹೊಡೆದು ನಮ್ ಜಗಣ ಇಲ್ಲೇ ಇದ್ದಾರೆ. ಅದರಿಂದ ಬರ್ತಾ ಇರೋದು 700-750 ಅಡಿ ಹೊಡಿತಾ ಇದ್ದಾರೆ ಬೇರೆ ಕಡೆ ಎಲ್ಲ. ನಮ್ಮಲ್ಲಿ ಬರೀ 350 ಅಡಿಗೆ ನೀರ್ ಬರ್ತಾ ಇದೆ. ಅಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ 7 ಕೆರೆಗಳನ್ನ ಕಟ್ಟಿದ್ದೀನಿ ನಾನು. 7 ಕೆರೆಗಳನ್ನ ಕಟ್ಟಿ ಬರೀ 300-350 ನೀವು ಎಲ್ಲಿ ನೋಡಿರಿ ಅಲ್ಲಿ ನೀರ್ ಬರ್ತಾ ಇದೆ. ಹಂಗಿರೋದ್ರಿಂದ ನಾವು ಇವತ್ತು ತೋಟಗಳನ್ನ ಉಳಿಸ್ಕೊಳಕ್ ಸಾಧ್ಯ ಆಯ್ತು. ಅದೇ ನಿಟ್ಟಿನಲ್ಲಿ ನಾವು ರಾಜಕಾರಣ ಮಾಡಕ್ಕೆ ಬಂದಿರೋದು ಬಿಟ್ರೆ ಇನ್ಯಾವ ಉದ್ದೇಶನೂ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಎದುರುಗಡೆ ಹೇಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನಾವು ತಾಲೂಕನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು. ಮುಂದೆ ನಿಮ್ಗೆಲ್ಲ ಸಹಕಾರ ಇರ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡು ನನಗೆ ಮಾತಾಡಕ್ ಅವಕಾಶ ನಮಗೆ ಎಷ್ಟೊಂದು ಸಹಕಾರ ಮಾಡಿದಿರಿ. ನಿಮ್ಗೆಲ್ಲರಿಗೂ ನಾನು ಚಿರಋಣಿ. ನಮ್ಮ ಕುಟುಂಬ ನಾವು ನಿಮಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮಗೆ ನಾನು ಆಶಿಸ್ತಾ ಇದ್ದೀನಿ. ಈ ಮುಂದೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ
ದಯಮಾಡಿ ನೀವು ಈ ಮುಂದೆ ಇದೇ ತರ ನಮ್ಮ ಸಹಕಾರ ಮಾಡ್ಕೊಂಡು ನಮ್ಮ ಕುಟುಂಬಕ್ಕೆ ನಮಗೆ ಎಲ್ಲರಿಗೂ ಸಹಕಾರ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಈಗ ಏನಾಗಿದೆ ಅಂದ್ರೆ ಯಾರ ಬಗ್ಗೆನೂ ನಾವು ಮಾತಾಡೋದ್ ಬೇಡಿ. ಏನಾದ್ರೂ ಮಾತಾಡೋದಾದ್ರೆ ನಮ್ಮ ವಿಚಾರ ಏನಿದೆ ಅನ್ನೋದು ಮಾತ್ರ ಮಾತಾಡೋದ್ ಬಿಟ್ಟು ಬೇರೆ ಬೇರೆ ಎಲ್ಲ ಏನೇನೋ ಮಾತಾಡ್ತಿರ್ತಾರೆ, ಯಾವ್ದು ನಮಗೆ ಬೇಕಾಗಿಲ್ಲ. ನಾವು ಮಾತಾಡೋದೇನಿದ್ರು ನಮ್ ಗುರಿ ತಲುಪಬೇಕು, ಅದೇ ತರ ಮಾತಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ದಯಮಾಡಿ ಅದೇ ಇದರಲ್ಲಿ ಹೋಗ್ಬೇಕು ಅಂತ ಹೇಳಿ ನಾನು ಮನವಿ ಕೇಳ್ತೇನೆ.